ಎಲ್ಲ ರೈತ ಬಾಂಧವರಿಗೂ ರೈತ ಸಂಜೀವಿನಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಇಲ್ಲಿ ದೇವರಾಜಣ್ಣವ್ರ ತೋಟಕ್ಕೆ ಬಂದಿದ್ದೀವಿ. ಅವರು ನೀರಿನ ನಿರ್ವಹಣೆಯನ್ನು ಹೇಗೆ ಮಾಡ್ತಾ ಇದ್ದಾರೆ ಅಂತ ಕೇಳೋಣ ಬನ್ನಿ. ನಮಸ್ತೆ ದೇವರಾಜಣ್ಣವರೇ.
ನಮಸ್ತೆ.
ಹೇಳಿ ಸರ್, ಹೆಂಗೆ ನೀರಿನ ನಿರ್ವಹಣೆ ನೀವು ಹೆಂಗೆ ಮಾಡ್ತೀರಾ, ಏನು ಕತೆ ಹೇಳಿ ಸರ್ ಒಂದು ಸ್ವಲ್ಪ.
ನೀರಿನ ನಿರ್ವಹಣೆ ಏನು ಸರ್, ನೀರು ಇವಾಗ ಏನಾಗಿದೆ ಅಂದರೆ ನಮ್ಮ ರೈತರಲ್ಲಿ ನೀರು ನನಗೆ ಬೋರು ಫ್ರೀ ಮತ್ತು ಕರೆಂಟು ಫ್ರೀ ಅಂತ ಹೇಳಿ ಯಥೇಚ್ಛವಾಗಿ ನೀರು ಬಿಡ್ತಾ ಇದ್ದಾರೆ ಅಡಿಕೆ ಗಿಡಕ್ಕೆ. ಅದು ಆ್ಯಕ್ಚುಲಿ ಏನಂದ್ರೆ ಅಷ್ಟೊಂದು ನೀರಿನ ಅವಶ್ಯಕತೆ ಇದೆಯಾ ನಮ್ಮಲ್ಲಿ? ಅಡಿಕೆ ಗಿಡ ಅಷ್ಟೊಂದು ನೀರನ್ನು ಕೇಳುತ್ತಾ? ನಾವು ಯಾಕೆ ಅಷ್ಟು ಬಿಡ್ತಾ ಇದೀವಿ ಅಂತ ಯಾರೂ ಥಿಂಕ್ ಮಾಡ್ತಾ ಇಲ್ಲ. ನನಗೆ ಕರೆಂಟ್ ಇದೆ, ನಾನು ನೀರಿದೆ ಅಂತೇಳಿ ನನ್ನ ಪ್ರಕಾರ ಇದೇನಾಗ್ತಾ ಇದೆ ಅಂದರೆ ಈ ಅತಿ ಹೆಚ್ಚಿನ ನೀರು ಮತ್ತು ತೇವಾಂಶ ಕ್ರಿಯೇಟ್ ಮಾಡಿ ಎಲೆ ಚುಕ್ಕಿಗೆ ಇದು ಹೆಚ್ಚಾಗಕ್ಕೆ ಸಪೋರ್ಟ್ ಮಾಡುತ್ತೆ. ಜನರಿಗೆ ಅದ್ರ ಬಗ್ಗೆ ಹೇಳಿದ್ರೆ ಅರ್ಥ ಆಗ್ತಾ ಇಲ್ಲ. ಸೊ ಅದಕ್ಕೆ ನಿಮ್ಗೆ ಒಂದ್ಸತಿ ತಿಳಿಸ ನೋಡಿ. ಇವಾಗ ನೀವು ಈ ಗಿಡ ನೋಡಿ, ಇದು ನಮ್ಮಲ್ಲಿ ಯಾವಾಗ ಇವಾಗ ನವೆಂಬರಲ್ಲಿ ಮಳೆ ಹೋಗಿದೆ, ನವೆಂಬರಲ್ಲಿ ಮಳೆ ಹೋಗಿದೆ ಆಲ್ಮೋಸ್ಟ್ ನವೆಂಬರ್ ಬಿಗಿನಿಂಗಲ್ಲಿ. ಮತ್ತೆ ನಂದು ಇಲ್ಲಿ ನೆಲ ನೋಡಿ, ನೀವು ನೆಲ ನೋಡಿ, ನೆಲ ಡ್ರೈ ಇದೆ. ನೆಲ ನೋಡಿ, ಡ್ರೈ ಇದೆ ಇದು, ಆಯ್ತಾ? ನಾನು ಇವತ್ತೇ ಫಸ್ಟ್ ಟೈಮ್ ನೀರು ಬಿಡ್ತಾ ಇರೋದು, ನಿನ್ನೆ ಸೆಟ್ ಮಾಡಿದ್ದೀನಿ ಇದನ್ನ, ಇವತ್ತೇ ಫಸ್ಟ್ ಟೈಮ್ ನಾನು ನೀರು ಬಿಡ್ತಾ ಇರೋದು. ಸೊ ನಾನೇನು ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಇವಾಗ ನಾನೇ ನಮ್ಮಲ್ಲಿ ಕೆಲವೊಬ್ರು ನೋಡಿದ್ದೀನಿ, ಮಳೆಗಾಲ ನಿಂತ ತಕ್ಷಣ ಒಂದು ವೀಕ್ ಆದ ತಕ್ಷಣ ಯಥೇಚ್ಛವಾಗಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಬರ್ಬೇಕಾದ್ರೆ ಅವ್ರದ್ದು ಮೋಟ್ರ್ ಆನೇ ಇರುತ್ತೆ, ನೀರು ಹಾರ್ತಾನೆ ಇರುತ್ತೆ. ಅಂದ್ರೆ ಸ್ವಲ್ಪ ಗಿಡಕ್ಕೆ ಅಷ್ಟೊಂದು ನೀರಿನ ಅವಶ್ಯಕತೆ ಇದೆಯಾ ಅಂತ ನಮಗಂತೂ ಗೊತ್ತಿಲ್ಲ. ಆದ್ರೆ ನಾನು ಇವಾಗ ಚೆಕ್ ಮಾಡೋಣ ಅಂತೇಳಿ ಇಲ್ಲಿವರೆಗೆ ನೀರು ಕೊಡ್ಬಾರ್ದು ಅಂತ ಇದ್ದೆ. ನೋಡಿ, ನೀವೇನಾದ್ರು ಗಿಡದಲ್ಲಿ ಏನಾದ್ರು ತೊಂದರೆ ಕಾಣ್ತಾ ಇದೆ? ಇಲ್ಲಿವರೆಗೆ ಏನೂ ಕಾಣ್ತಾ ಇಲ್ಲ. ಇವಾಗ ಸ್ವಲ್ಪ ಚಳಿ ಜಾಸ್ತಿ ಬೀಳೋದ್ರಿಂದ ಇಲ್ಲ, ಮತ್ತೆ ಟೈಮ್ ಆಯ್ತು ಇವಾಗ. ಸೊ ಆಲ್ಮೋಸ್ಟ್ 2 ಮಂತ್ ಆಗ್ತಾ ಬಂತು ಇವಾಗ. ಸೊ ಹಾಗಾಗಿ ನೀರು ಕೊಡೋಣ ಅಂತ ಒಂದು ಉದ್ದೇಶದಿಂದ ಇವತ್ತಿಂದ ನೀರು ಬಿಡಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಿಮ್ಮ ಗಿಡಗಳಿಗೆ ಅಷ್ಟೊಂದು ನೀರಿನ ಅವಶ್ಯಕತೆ ಇರಲ್ಲ. ಮತ್ತೆ ಇನ್ನೊಂದು ಏನು ಗೊತ್ತಾ, ನಾನು ಇಲ್ಲಿ ನೋಡಿ ಆಲ್ಮೋಸ್ಟ್ 7 ಪೋರ್ಷನ್ ಮಾಡ್ಕೊಂಡಿದ್ದೀನಿ. ಟೋಟಲ್ ನನ್ನ ತೋಟದಲ್ಲಿ 7 ಪೋರ್ಷನ್ ಮಾಡ್ಕೊಂಡಿದ್ದೀನಿ. ಸೊ ಬೆಳಗ್ಗೆ 6 to 11 ಒಂದು ಪೋರ್ಷನ್ಗಾದ್ರೆ, ಮಧ್ಯಾಹ್ನ 3 to 6 ಒಂದು, 2. ಟೋಟಲ್ ಏನಂದ್ರೆ ಎವ್ರಿ ಪೋರ್ಷನ್ನು, ಎಲ್ಲ ಪೋರ್ಷನ್ಗೂ 3 ದಿವಸಕ್ಕೊಮ್ಮೆ ನೀರು ಬರುತ್ತೆ. ಮತ್ತೆ ನೋಡಿ, ಮತ್ತೆ ನೀರಿನ ಪ್ರಮಾಣ ಇಡೀ ಇದಕ್ಕೇನು ಹಾರಿಸಲ್ಲ, ಇಷ್ಟೇ ನೀರು. ಇದೊಂದು 2 ಅವರ್ ಬಿಡ್ತೀನಿ, ಇಷ್ಟೇ ಪ್ರಮಾಣ 2 ಅವರ್ ಬಿಡ್ತೀನಿ ಅಷ್ಟೇ. ಸ್ವಲ್ಪ ದೂರದಲ್ಲಿ ಬಿಟ್ಬಿಟ್ರೆ 2 ಅವರಿಂದ 3 ಅವರ್ ನೀರು ಬಿಡ್ತೀನಿ. ಮತ್ತೆ ಈ ನೀರು ಬರೋದು ನಮಗೆ ಈ ತೋಟಕ್ಕೆ ನೀರು ಬೀಳೋದು ಇನ್ನು 3 ದಿವಸದ ನಂತರನೇ. ಸೊ ನಾ ಈಗ 3 ವರ್ಷದಿಂದ ಇದನ್ನೇ ಮೇಂಟೈನ್ ಮಾಡ್ತಾ ಇದ್ದೀನಿ. ನನಗೇನು ಯಾವುದೇ ನ್ಯೂನ್ಯತೆ ನನ್ನ ಗಿಡದಲ್ಲಿ ಕಾಣ್ತಾ ಇಲ್ಲ. ಸೊ ಅಂದ್ರೆ ರೈತರು ಆದಷ್ಟು ಅಂದರೆ ನಾವು ಫ್ರೀ ಇದೆ, ಕರೆಂಟ್ ಫ್ರೀ ಇದೆ, ನಮ್ದು ಬೋರ್ ಇದೆ, ನೀರಿದೆ ಅಂದರೆ ಅಂತರ್ಜಲನೂ ಕಾಪಾಡಿ, ಕರೆಂಟನ್ನು ಸೇವ್ ಮಾಡಿ. ಮತ್ತು ನಿಮ್ಮ ಗಿಡಕ್ಕೆ ಅಷ್ಟು ಅವಶ್ಯಕತೆನೂ ಇರಲ್ಲ, ಸ್ವಲ್ಪ ಡ್ರೈ ಆಗಿಬಿಡಿ. ಅಂದರೆ ಯಾವಾಗಲೂ ಮನುಷ್ಯನ ಇವಾಗ ಯಾವಾಗಲೂ ಹೊಳೆಯಲ್ಲಿ ಅಥವಾ ಎಲ್ಲಾದ್ರೂ ನಿಲ್ಲಿಸ್ಬಿಟ್ರೆ ಏನಾಗುತ್ತೆ? ಎಷ್ಟೊತ್ತಿಗೂ ನೀರಲ್ಲೇ ಇದ್ರೆ ಏನಾಗುತ್ತೆ? ಸ್ವಲ್ಪ ತಾಕತ್ ಬೇಕಲ್ಲ, ಎಳಿಬೇಕು, ಚಳಿ ಎದ್ದು ಸತ್ತೋಗ್ತಾರೆ ಅಷ್ಟೇ. ಸೊ ಅಂಥ ಘಟನೆಗಳು ಬೇಡ. ಮತ್ತೆ ಇದೇನಂದ್ರೆ ಇರೋದು ಎಲೆ ಚುಕ್ಕಿಗೆ ತುಂಬಾ ಪೂರಕವಾದಂತ ಒಂದು ವಾತಾವರಣ.
ಈಗ ನಮ್ಮಲ್ಲಿ ಅದು ಜಾಸ್ತಿ ಇರೋದ್ರಿಂದ ನಾನು ಹೇಳೋದು ಅಂದ್ರೆ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಮಾಡಿ, ಅವಶ್ಯಕತೆ ಇದ್ದಷ್ಟು ಕುಡಿ. ಮತ್ತೆ ನೋಡಿ, ಅವತ್ತು ನಾವು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಂಗೆ ಕಳ್ಡೆ ಇತ್ತು ಅವಾಗ ಬೆಳೆದಿತ್ತು, ನಾವ್ ಏನ್ ಮಾಡಿದೀವಿ ಮಾಡ್ತೀವಿ ಅಂತ ಹೇಳಿದ್ದೆ ನಾನು ಅವಾಗ. ನೋಡಿ, ನಾವ್ ಈ ತರ ಇವಾಗ ಕಳ್ಡನ ಕಟ್ಟಿದೀವಿ, ಪ್ರತಿಯೊಂದು ಗಿಡಕ್ಕೂ ಕಟ್ಟಿದೀವಿ. ನೋಡಿ ಇಲ್ಲಿ ಪ್ರತಿಯೊಂದು ಗಿಡಕ್ಕೂ ಅದ್ರ ಕಾಂಡ ಕಾಣದೇ ಇರೋ ಮಟ್ಟಿಗೆ ನಾವು ಇದನ್ನ ಕಟ್ಟಿದೀವಿ. ಸೊ ಅದೇನಾಗುತ್ತೆ ಅಂದ್ರೆ ಇದು ಬಿಸಿಲಿಂದ ಗಿಡನ ಪ್ರೊಟೆಕ್ಟ್ ಮಾಡುತ್ತೆ. ಬಿಸಿಲಿಂದ ನೋಡಿ, ಬಿಸಿಲು ಹೊಡೆಯಲ್ಲ ಇದಕ್ಕೆ. ನಮ್ಗೆ ಈ ಕಡೆಯಿಂದ ಎಳೆ ಬಿಸಿಲಿದೆ, ಈ ಬಿಸಿಲು ಹೊಡೆಯಲ್ಲ. ಸೊ ಹಂಗಾಗಿ ಗಿಡಕ್ಕೆ ಏನಂದ್ರೆ ನಾವೀಗ ಕೆಲವೊಬ್ರು ಬಣ್ಣ ಇದ್ ಮಾಡ್ತಾರೆ. ಸೊ ನಮ್ಮಲ್ಲಿ ಕಳ್ಡ ಇರೋದ್ರಿಂದ ನಾವು ಕಳ್ಡನ ಪ್ರಿಪೇರ್ ಮಾಡಿ ಈ ತರ ಕಟ್ತೀವಿ. ಮತ್ತೆ ಮಳೆಗಾಲದಲ್ಲಿ ಇದೇನ್ ಮಾಡ್ತೀವಿ, ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಇದನ್ನೇ ಕೆಳಗಡೆ ಮುಚ್ಚಿಬಿಡ್ತೀವಿ ಅಷ್ಟೇ. ಅಂದ್ರೆ ನಾನು ಹೇಳೋದು ರೈತರಿಗೆ ಏನಂದ್ರೆ, ನೀವು ನೀರಿನ ಅವಶ್ಯಕತೆ ಅಷ್ಟೊಂದು ಇದೆಯಾ ಅದನ್ನೆಲ್ಲ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಬಿಡಿ ಅಂತೇಳಿ ನಾನೆಲ್ಲ ರೈತರಿಗೆ ಈ ಮೂಲಕ ಸಲಹೆ ಕೊಡ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಮಾಡ್ಬೋದು, ಇಲ್ಲ ನೀವು ಮಾಡ್ತಾ ಇರೋದನ್ನೇ ಕಂಟಿನ್ಯೂ ಮಾಡ್ಬೋದು. ಧನ್ಯವಾದಗಳು.
ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.